ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ತೆಲುಗು ಚಲನಚಿತ್ರದ ಖ್ಯಾತ ನಟ ರಾಮಚರಣ್ ರವರ 39ನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ನಗರದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸಿ, ನಂತರ ಕೇಕ್ ಕತ್ತರಿಸಿ ಮತ್ತು ಒಳರೋಗಿಗಳಿಗೆ ಬ್ರೆಡ್ಡು, ಹಣ್ಣು, ಹಂಪಲುಗಳು ನೀಡಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ರಮೇಶ್, ಅನು, ಬಾಹುಬಲಿ, ದೇವರಾಜ್, ಶಶಿ, ಶ್ರೀ ಡ್ರೈವಿಂಗ್ ಸ್ಕೂಲ್ ಮಾಲೀಕರು ಶ್ರೀನಿವಾಸ್, ಮಂಚನಮಲೆ ಡ್ಯಾನ್ಸ್ ಮಾಸ್ಟರ್ ಆನಂದ್, ಚಿರು, ಉಪೇಂದ್ರ ಮತ್ತು ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಶ್ರೀರಾಮರಮಣ ಗೋವಿಂದೋ, ಆಂಜನೇಯ ವರದ ಗೋವಿಂದೋ, ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ.
ಜೈ ಚರಣ್, ಜೈ ಚರಣ್, Twinkle twinkle little star, Chiranjeevi mega star.
Thank you. Happy birthday. Happy birthday.
Okay okay.
Happy birthday.
Jai Charan, Jai Charan, Twinkle twinkle little star, Chiranjeevi mega star.
Thank you. Happy birthday. Happy birthday.
Okay okay.
Happy birthday.
అట్లా బటర్ దాకా వచ్చేయమని రాజా.
ಅಣ್ಣ, ಒಬ್ಬ ಪರವಾಗಿಲ್ಲ, ನಾಲ್ಕು ನಾಲ್ಕು ಜನ ಕೊಡ್ರಿ, ಆಮೇಲೆ ಎಲ್ಲರೂ ಇರ್ತಾರಲ್ಲ, ಆಮೇಲೆ ಕೊಡ್ರಿ.
ಓಕೆ, ಇನ್ನೊಬ್ರು ಕೊಡ್ರಿ ಯಾರ್ದಾದ್ರು.
ಇವತ್ತು ರಾಮಚರಣ್ ಹುಟ್ಟುಹಬ್ಬ ಇಲ್ಲಿ ತಾಯಿ ಮತ್ತು ಆಸ್ಪತ್ರೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳೆಲ್ಲ.
ಸರ್, ಈ ದಿನ ನಮ್ಮ ಆರಾಧ್ಯ ದೇವ ಮೆಗಾಸ್ಟಾರ್ ಚಿರಂಜೀವಿಯವರ ಪುತ್ರರಾದಂತಹ ಈ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಚಿರಂಜೀವಿಯವರ ಕುಟುಂಬಕ್ಕೆ ಆಂಜನೇಯ ಸ್ವಾಮಿಯ ಆರಾಧ್ಯ ದೇವ. ಈ ನಮ್ಮ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾಗಿ ಅಭಿಷೇಕ ಪೂಜೆ ಮಾಡಿ ಮತ್ತೆ ಕೇಕ್ ಕಟಿಂಗ್ ಮಾಡಿ ಈ ದಿನ ನಮ್ಮ ಏನು ಮಕ್ಕಳು ಆಸ್ಪತ್ರೆಯಲ್ಲಿ ಬಂದು ಡೆಲಿವರಿ ಆಗಿರ್ತಕ್ಕಂಥ ಎಲ್ರಿಗೂ ಹಣ್ಣು ಹಂಪಲವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಯಾಕೆ ಈ ರೀತಿ ಅಂತಂದ್ರೆ, ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವರು ಏನು ಸೋಷಿಯಲ್ ವರ್ಕಲ್ಲಿ ಇಡೀ ನಮ್ಮ ದೇಶದಲ್ಲೇ ಹೇಳ್ಬೋದು, ಅವ್ರು ಮಾಡಿರ್ತಕ್ಕಂಥ ಸೇವೆ ಯಾರೂ ಸಿನಿಮಾ ನಟರಲ್ಲಾಗಲಿ ಮಾಡಿಲ್ಲ. ಅವರು ಸ್ವಂತ ಚಿರಂಜೀವಿ ಚಾರಿಟಬಲ್ ಟ್ರಸ್ಟ್ ಓಪನ್ ಮಾಡಿ ಲಕ್ಷಾಂತರ ಜನಕ್ಕೆ ಬ್ಲಡ್ ಇಂದ ಹಿಡಿದು, ಐ ಕ್ಯಾಂಪಿಂದ ಹಿಡಿದು, ಕೋವಿಡ್ ಇಂದ ಹಿಡಿದು ಯಾರಿಗೆ ಏನೇ ತೊಂದರೆ ಆದಾಗ ಅವರ ಒಂದು ಸಂಸ್ಥೆ ನಿಜವಾಗ್ಲೂ ಸೇವೆ ಮಾಡ್ಕೊಂಡ್ ಬರ್ತಾ ಇದೆ. ಆ ರೀತಿಯಲ್ಲಿ ಅವರ ಪುತ್ರರಾದಂಥ ರಾಮಚರಣ್ ಅವರು ಅವರ ತಂದೆ ಹಾಕೊಟ್ಟಿರ್ತಕ್ಕಂಥ ಹಾದಿಯಲ್ಲೇ ನಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಗೆಲ್ಲ ಅಭಿಮಾನಿಗಳಿಗೆ ಒಂದು ಸಂತೋಷ. ಯಾವುದೇ ಒಂದು ಕಾಂಟ್ರವರ್ಸಿ ಇಲ್ದಿರ ಇವತ್ತು ಇಡೀ ನಮ್ಮ ದಕ್ಷಿಣ ಭಾರತದಲ್ಲೇ ಅವರ ಹೆಸರು ಮಾಡಿದ್ದಾರೆ. ನಮ್ಮ ಚಿರಂಜೀವಿ ಅವರಾಗ್ಲಿ, ಅವ್ರ ಚಿರಂಜೀವಿ ಮಕ್ಕಳಾಗ್ಲಿ, ಅವರ ತಮ್ಮಾದಂತಹ ಪವನ್ ಕಲ್ಯಾಣ್ ಅವರು ಇವತ್ತು ನೋಡಿ ನಮ್ಮ ಇಡೀ ಸನಾತನ ಧರ್ಮ ಉಳಿಬೇಕಾದ್ರೆ ಅವರು ಮಾಡ್ತಕ್ಕಂಥ ಸೇವೆ ನಿಜವಾಗ್ಲೂ ಪವನ್ ಕಲ್ಯಾಣ್ ಅವರು ಮಾಡ್ತಾ ಇದ್ದಾರಲ್ಲ ಸೇವೆ ಅಂತೂ ತುಂಬಾ ಜನಕ್ಕೆ ಆಗ್ಲಿ ಪ್ರತಿಯೊಂದು ಇದರಲ್ಲೂ ಸಹಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಾಮಚರಣ್ ಅವರು ಆ ಭಗವಂತ ಒಳ್ಳೆ ಆರೋಗ್ಯ, ಐಶ್ವರ್ಯ, ಒಂದು ಉನ್ನತ ಸ್ಥಾನ ಕೊಡ್ಲಿ. ಅದೇ ರೀತಿ ಒಂದು ಅವಾರ್ಡ್ಸನ್ನು ಅವ್ರಿಗೆ ಬರಬೇಕು ಅಂತೇಳಿ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸರ್.
ಹೇಳಿ, ಇವತ್ತು ರಾಮಚರಣ್ ಹುಟ್ಟುಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ರಿ?
ಏನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮೂಲೆಗಳಲ್ಲೂ ಮಾರ್ಚ್ 27ನೇ ತಾರೀಕು ರಾಮಚರಣ್ ಹಬ್ಬ ಅಂದರೆ, ಆಗಸ್ಟ್ 22ನೇ ತಾರೀಕು ಚಿರಂಜೀವಿ ಇದು ಯಾವ ಥರ ನಡ್ಕೊಂಬರ್ತಾಯಿತ್ತು, ಅದು ಎರಡರಷ್ಟು ಇವಾಗ ನಮ್ಮ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ, ತಮಿಳ್ನಾಡಲ್ಲಿ ಎಲ್ಲ ಕಡೆನೂ ಮಾಡ್ಕೊಂಬರ್ತಾರೆ. ಈ ವರ್ಷವೂ ಪ್ರತಿಯೊಂದು ವರ್ಷವೂ ನಾವು ನಮ್ಮ ಹಳೆಯ ಸಂಘಟನೆಯಲ್ಲಿ ಯಾರ್ಯಾರು ಸೀನಿಯರ್ ಇದ್ದಾರೋ, ನಮ್ಮ ಇವಾಗ ಇರೋ ಯೂತ್ ಹುಡುಗರನ್ನು ಎಲ್ಲ ಸೇರಿಕೊಂಡು ಪ್ರತಿಯೊಂದು ಕಾರ್ಯಕ್ರಮನೂ ನಮಗೆ ಸಾಥ್ ಕೊಡ್ತಾರೆ. ಎಸ್ಪೆಷಲಾಗಿ ಅವ್ರಿಗೆ ಒಂದನೇದಾಗಿ ಹೇಳ್ತೀನಿ, ಇವಾಗ ಏನು ಇವಾಗ ಪಿಠಾಪುರಮಲ್ಲಿ ನಡೆದಿರೋಂಥ ಏನು ಪವನ್ ಕಲ್ಯಾಣ್ ಉಪ ಮುಖ್ಯಮಂತ್ರಿ ಆಗಿದ್ದಾರೆ, ಅವರೂ ಅಷ್ಟೇ ಏನು ಇವ್ರು ಮಾಡ್ತಾರೋ ಇಲ್ವೋ ಅನ್ನೋ ಮಟ್ಟದಲ್ಲಿ ಅವ್ರನ್ನ ಇದು ಮಾಡ್ತಾಯಿದ್ರು. ಆದರೆ 21 ಸೀಟೂ 51 2 ಸೀಟು ಕೊಟ್ಟಿದ್ರು ಇವತ್ತು ಅವರು CM ಆಗ್ತಾಯಿದ್ರು. ಅವ್ರ ಅಣ್ಣನ ಹೆಸರಲ್ಲಿ ಇವತ್ತು ಪವನ್ ಕಲ್ಯಾಣು ಮಾಡ್ತಾಯಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಬಾಬಾಯಿ ಏನು ಇವತ್ತು ಬಡವರಿಗೆ ಬಡ ಜೀವಗಳಿಗೆ ಎಲ್ಲಿ ಹೋಗಿ ಇವ್ರು ಇದು ಮಾಡ್ತಾರೆ ಅದೇ ಅಂತೇಳಿ ನಮ್ಮ ರಾಮಚರಣ್ ಅವರು ಅವರು ತಂದೆ ಹೇಳ್ಕೊಟ್ಟಿರೋಂಥ ಇದಕ್ಕೆ ಬೆಂಬಲ ನೀಡಿ ಒಳ್ಳೆ ಮಗನ ಅನ್ಸ್ಕೊಂಡಿದ್ದಾನೆ ರಾಮಚರಣ್ ಅವ್ರಿಗೆ. ಮೊದಲನೇದಾಗಿ ನಮ್ಮ ಮೆಗಾ ಅಭಿಮಾನಿಗಳಿಗೆಲ್ಲನೂ ನಮಸ್ಕಾರಗಳು.
ಸರ್.
ಈ ದಿನ ನಮಗೆ ಎಲ್ಲ ಚಿರಂಜೀವಿ ಅಭಿಮಾನಿಗಳಿಗೆ ವಿಶೇಷ ದಿನ. ಯಾಕೆ ಅಂದರೆ ನಮ್ಮ ಚಿರಂಜೀವಿಯವರ ಪ್ರೀತಿಯ ಏಕೈಕ ಪುತ್ರ ರಾಮಚರಣ್ ಅವರ ಹುಟ್ಟುಹಬ್ಬ. ಸೊ ಆ ಹುಟ್ಟುಹಬ್ಬದ ಪ್ರಯುಕ್ತ ನಮಗೆ ಮೆಗಾಸ್ಟಾರ್ ಚಿರಂಜೀವಿ ಅಂದ್ರೇ ಸೋಷಿಯಲ್ ವರ್ಕು. ಯಾಕೆಂದರೆ ಅವರು ರಕ್ತದಾನ ಶಿಬಿರ, ನೇತ್ರದಾನ ಶಿಬಿರಗಳನ್ನೆಲ್ಲ ಏರ್ಪಡಿಸ್ತಾ ಎಷ್ಟೋ ಲಕ್ಷಾಂತರ ಜನಕ್ಕೆ ರಕ್ತ ಮತ್ತು ಕಣ್ಣಿನ ಅವಶ್ಯಕತೆ ಇದ್ದ ಕೊಟ್ಟು ಮಾಡ್ಕೊಂಬಂದಿರೋದ್ರಿಂದ ಈ ದಿನ ನಮ್ಮ ಚಿರಂಜೀವಿ ಆರಾಧ್ಯ ದೈವ ಆಂಜನೇಯ ಸ್ವಾಮಿ ಗುಡಿಯಲ್ಲಿ ಅರ್ಚನೆ ಕೊಟ್ಟಿದ್ವಿ. ಅದೇ ಥರ ಎಲ್ಲ ಅಭಿಮಾನಿಗಳು ಸೇರಿ ಕೇಕ್ ಕಟ್ ಮಾಡಿ ಈಗ 39ನೇ ವರ್ಷ ನಮ್ಮ ರಾಮಚರಣ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಅದೇ ಥರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು ಚಿರಂಜೀವಿ ಮೆಗಾಸ್ಟಾರ್ ರಮೇಶ್ ಅವರು ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರು ಮೊಬೈಲ್ ಬಾಬಣ್ಣವರು ಹಾಗೂ ಎಲ್ಲ ಅಭಿಮಾನಿಗಳ ನೇತೃತ್ವದಲ್ಲಿ ಈ ದಿನ ಸುಮಾರು ತಾಯಿ ಮಕ್ಕಳ ಆಸ್ಪತ್ರೆಗೆ ಬಂದು ಎಲ್ಲ ಬ್ರೆಡ್ಡು ಮತ್ತು ಹಣ್ಣು ಹಂಪಲುಗಳನ್ನು ಹಂಚಲಾಯಿತು. ಈ ಹುಟ್ಟುಹಬ್ಬ ಎಲ್ಲ ಅರ್ಥಪೂರ್ಣವಾಗಿ ಮಾಡಲಾಯಿತು. ಈ ಎಲ್ಲ ಹುಟ್ಟುಹಬ್ಬಕ್ಕೆ ಸೇರಿದ ಎಲ್ಲ ಚಿರಂಜೀವಿ ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ಥರ wish happy birthday Ram Charan.